ಕೊಡ್ಲಿಕ್ಕೆ ಹೋಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಇವತ್ತು ಅದರ ಬಗ್ಗೆ ಆಲೋಚನೆ ಮಾಡುವಂತದನ್ನ ಬಿಟ್ಟು ಇವತ್ತು ಮಂದಿರಗಳನ್ನ ಕ್ಲೀನ್ ಮಾಡ್ಲಿಕ್ಕೆ ಸಂಸದರುಗಳು, ಮಂತ್ರಿಗಳು, ಪ್ರಧಾನ ಮಂತ್ರಿಗಳು ಹೋಗ್ತಾರೆ ಅಂತಂದ್ರೆ ಈ ದೇಶ ಯಾವ ಕಡೆ ಹೋಗ್ತಾ ಇದೆ? ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಕೊಟ್ಟಂತವರ ಆಶಯಗಳನ್ನ ಇವತ್ತು ಎಲ್ಲಿ ತಗೊಂಡೋಗಿ ಇಡ್ತಾವ್ರೆ ಅನ್ನೋಂಥದನ್ನ ಇವತ್ತು ನಾವು ನೋಡ್ಬೇಕಾಗಿದೆ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಇವತ್ತು ಪಾರ್ಲಿಮೆಂಟ್ ಭವನ, ಇವತ್ತು ಪ್ರಧಾನಮಂತ್ರಿಗಳು ಉಪಯೋಗಿಸುವಂತ ಕಾರು, ಅವ್ರು ಉಪಯೋಗಿಸುವಂತ ಸಂಬಳ, ಈ ಸಂಸದರು ಉಪಯೋಗಿಸುವಂತ ಹಣ ಯಾವುದೋ ಒಂದೇ ಒಂದು ಧರ್ಮದವ್ರು ಕೊಟ್ಟಿರುವಂತದಲ್ಲ. ಇಡೀ ದೇಶದಲ್ಲಿರುವಂತ ಸಿಖ್ರು, ಜೈನರು, ಬೌದ್ಧರು, ದಲಿತರು, ಅಸ್ಪೃಶ್ಯರು, ಅಲ್ಪಸಂಖ್ಯಾತರು ಅಥವಾ ಕ್ರಿಶ್ಚಿಯನ್ರು ಎಲ್ಲರೂ ಕೊಟ್ಟಿರುವಂತ ಹಣನ ಇವತ್ತು ಇವ್ರು ಉಪಯೋಗಿಸ್ಕೊಂಡು ಇದನ್ನ ತಗೊಂಡೋಗಿ ಯಾವುದೋ ಒಂದು ಧರ್ಮಕ್ಕೆ ನೀವೆಲ್ಲರೂ ಇದ್ ಮಾಡ್ಬೇಕು ಅಂತ ಹೇಳ್ತಾರೆ. ಒಂದು ದೇಶ, ಈ ದೇಶದಲ್ಲಿರುವಂತ ಎಲ್ಲ ಯುವಕರಿಗೂ ಉದ್ಯೋಗ ಕೊಡ್ತೀವಿ ಅಂತ ಹೇಳಿ ಅವರು ಪ್ರಣಾಳಿಕೆನಲ್ಲಿ ಮತ್ತು ಅವರು ಭಾಷಣಗಳಲ್ಲಿ ಹೇಳಿದ್ರು. ಇವತ್ತು ಒಂದು ಮನೆಗೊಂದು ಉದ್ಯೋಗ ಕೊಡ್ರಯ್ಯ ಅಂತಂದ್ರೆ ಉದ್ಯೋಗ ಕೊಡ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ಅದೇ ಯುವಕರನ್ನ ಬಳಸ್ಕೊಂಡು ಅದೇ ಯುವಕರನ್ನ ತಗೊಂಡೋಗಿ ಅಕ್ಷತೆಗಳನ್ನ ಮನೆ ಮನೆಗೂ ಕೊಡ್ತಾ ಇದಾರೆ. ಎಂತ ಸಂಸ್ಕೃತಿ ಇದು! ತಿನ್ನೋ ಅನ್ನನ ಚೆಲ್ಸುವಂತ ಸಂಸ್ಕೃತಿ ಇವ್ರು, ಚೆಲ್ಲುವಂತ ಸಂಸ್ಕೃತಿ, ಹಾಕೋ ಬಟ್ಟೆನ ಸುಡುವಂತ ಸಂಸ್ಕೃತಿ, ತಿನ್ನೋ ಅನ್ನನ ಇವತ್ತು ಹೆಗ್ಗಣಕ್ಕೆ ಹಾಕುವಂತ ಸಂಸ್ಕೃತಿ, ಬೆಂಕಿಗೆ ಹಾಕುವಂತ ಸಂಸ್ಕೃತಿ. ನಿಜವಾಗ್ಲೂ ಕೂಡ ಈ ದೇಶದ ಸಂಸ್ಕೃತಿ ನಾವು ಸುಡುವಂತ ಸಂಸ್ಕೃತಿ ಅಲ್ಲ, ನಾವು ಆರಿಸುವಂತ ಸಂಸ್ಕೃತಿ, ನಾವು ಕಟ್ಟುವಂತ ಸಂಸ್ಕೃತಿ, ಇವತ್ತು ಸಂಬಂಧಗಳನ್ನ ಬೆಸೆಯುವಂತ ಸಂಸ್ಕೃತಿ. ತಿನ್ನಕ್ ಅನ್ನ ಕೊಡ್ರಪ್ಪ ಕರ್ನಾಟಕದ ಜನಕ್ಕೆ ಅಂತಂದ್ರೆ ಅಕ್ಕಿ ಇಲ್ಲ ಅಂತ ಹೇಳಿದ್ರೆ ನೀವು ಇವತ್ತು ಎಲ್ಲ ಮನೆ ಮನೆಗೂ ಕೂಡ ಅಕ್ಷತೆ ಕಾಳನ್ನ ಪಟ ಇದು ಏನು ಪಟ್ನ ಮಾಡಿ ತಗೊಂಡೋಗಿ ಕೊಡ್ತೀರಿ. ಯಾವ್ದು ಇದು ದೇಶ? ಏನು ಧರ್ಮ? ಧರ್ಮ ಅಂದ್ರೆ ಏನು? ನಾವು ಹಿಂದೂ ಧರ್ಮದ ವಿರೋಧಿಗಳಲ್ಲ, ಆದ್ರೆ ಹಿಂದುತ್ವದ ವಿರೋಧಿಗಳು. ನಾವು ಮುಸ್ಲಿಂ ಧರ್ಮದ ವಿರೋಧಿಗಳಲ್ಲ, ಮುಸ್ಲಿಂ ಮೂಲಭೂತವಾದದ ವಿರೋಧಿಗಳು. ಸಿಖ್ ಧರ್ಮದ ವಿರೋಧಿಗಳಲ್ಲ, ಸಿಖ್ ಮೂಲಭೂತವಾದದ ವಿರೋಧಿಗಳು. ಯಾವುದೇ ಮೂಲಭೂತವಾದ ಇವತ್ತು ಈ ದೇಶವನ್ನ ಸುಡ್ತದೆ, ಈ ದೇಶನ ಹಾಳು ಮಾಡ್ತದೆ. ಆ ಹಾಳು ಮಾಡುವಂತ ಕೆಲಸಕ್ಕೆ ಇವತ್ತು ಇಲ್ಲಿರುವಂತ ಈ ದೇಶನ ಆಳ್ತಾ ಇರುವಂತ ಬಿಜೆಪಿ ಸರ್ಕಾರ ಇವತ್ತು ಇದನ್ನು ಉಪಯೋಗಿಸ್ಕೊಂಡು ಇಡೀ ದೇಶವನ್ನ ದಿಕ್ತಪ್ಪಿಸ್ಲಿಕ್ಕೆ ಹೊರಟಿರುವಂತದನ್ನ ಈ ಇವತ್ತಿನ ದಿನ ನಾವು ಧಿಕ್ಕರಿಸ್ತೇವೆ. ಇದೇ ಸಂದರ್ಭದಲ್ಲಿ ಏನು ಅಂತಂದ್ರೆ ದುರಂತ ಏನು ಅಂತಂದ್ರೆ ಜೋಡಿಸೋದು ಅಂತ ಹೇಳಿ ಇವತ್ತು ಆಳ್ತಾ ಇರುವಂತ ಕಾಂಗ್ರೆಸ್ ಪಕ್ಷನೂ ಕೂಡ ಅದೇ ರೀತಿ ಇದೆ. ಅವ್ರು ಎಷ್ಟು ನೀವು ಡೋಂಗಿತನ ತಗೋಬೇಡ್ರಿ, ಇವತ್ತು ಅಧಿಕಾರ ಇರ್ತದೆ ಹೋಗ್ತದೆ, ಸರ್ಕಾರ ಇವತ್ತು ನಿಮ್ಗೆ ಕೊಟ್ಟಿದೆ, ಕರೆಕ್ಟ್ ಆದಂತ ಸತ್ಯ ಏನು ಅನ್ನೋಂಥದನ್ನ ಹೇಳಲಿಕ್ಕೆ ಸಾಧ್ಯ ಆಗ್ಬೇಕು. ಮಹಾತ್ಮ ಗಾಂಧಿಯನ್ನ ಕೊಂದಂತವ್ರನ್ನು ಮತ್ತು ಮಹಾತ್ಮ ಗಾಂಧಿಯ ಇಬ್ಬರ ಫೋಟೋವನ್ನ ನೀವು ಒಂದ್ ಕಡೆ ಇಟ್ಟು ನೋಡ್ತೀರಿ ಅಂತಂದ್ರೆ ಏನದ್ರ ಅರ್ಥ? ನೀವು ಅಧಿಕಾರಕ್ಕೆ ಬರಕ್ ಮೊದ್ಲು ಏನ್ ಮಾತಾಡಿದ್ರಿ? ನಮ್ಮ ಪ್ರಶ್ನೆ ಇರುವಂತದ್ದು ಜೋಡಿಸೋದಂದ್ರೆ ಏನು? ಅಂಬೇಡ್ಕರ್ ಪ ಮಹಾತ್ಮ ಗಾಂಧಿ ಫೋಟೋದ ಪಕ್ಕದಲ್ಲಿ ಅಂಬೇಡ್ಕರ್ ಫೋಟೋ ಇಡೋದು. ಜೋಡಿಸೋದು ಅಂತಂದ್ರೆ ಏನು? ಇವತ್ತು ಮಹಾತ್ಮ ಗಾಂಧಿ ಪಕ್ಕದಲ್ಲಿ ಭಗತ್ ಸಿಂಗ್ ಫೋಟೋ ಇಡೋಂಥದ್ದು. ಜೋಡಿಸೋದು ಅಂತಂದ್ರೆ ಇದು. ಜೋಡಿಸೋದು ಅಂತಂದ್ರೆ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿರೋಂಥವ್ರನ್ನ ಕೊಲೆ ಮಾಡುವಂತ ಫೋಟೋನ ಈ ಫೋಟೋನ ಜೊತೆಗಿಟ್ಟು ಜೋಡಿಸೋದು ಅಂತಂದ್ರೆ ಯಾವ ಸಂಸ್ಕೃತಿ ಅಂತೇಳಿ ನಾವು ಅವ್ರಿಗೂ ಇವತ್ತು ಪ್ರಶ್ನೆ ಮಾಡ್ತೀವಿ.